ಎಸ್ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿ ಸ್ವಾಗತ ಎಲ್ಲರಿಗೂ ನಮಸ್ಕಾರ ಕಾಂಗ್ರೆಸ್ ಪಾರ್ಟಿ ವೇದಿಕೆ ಮೇಲೆ ಆಚನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಗೌತಮ್ ಅಣ್ಣನವರೇ ಮತ್ತು ನಮ್ಮ ಕೋಲಾರ ಲೋಕಸಭೆ ಕ್ಷೇತ್ರದ ಶಾಸಕರಾದ ಕೊತ್ತೋದನ್ ಅವರೇ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಈ ದಿನ ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ ನೀವು ಎಲ್ಲರೂ ಸೇರಿ ಈಗ ಭೂತ ಮಟ್ಟದಲ್ಲಿ ನಾವೆಲ್ಲ ಓಟ್ಗೆಲ್ಲ ಪಾಂಪ್ಲೆಟ್ ಎಲ್ಲ ಕಲಿಸ್ತೀವಿ ನಮ್ಮ ಕೊತ್ತೂರು ಮನೆಯವರು ನಮಗೆ ಎಲೆಕ್ಷನ್ ಆದ ಮೇಲೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ ನಾವು ಪಾರ್ಟಿ ಕಟ್ಟಕ್ಕಾಗ್ಲಿ ನಮ್ಮ ಕ್ಷೇತ್ರದ ಜನತೆಯ ಏನೇ ಕಾರ್ಯಕ್ರಮಗಳಿದ್ರು ನನ್ನ ಮುಖಾಂತರ ಎಲ್ಲ ಕಾರ್ಯಕ್ರಮಗಳನ್ನು ಅವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ ಸರ್ಕಾರದ ಕೆಲಸಗಳು ಕೂಡ ಅಷ್ಟೇ ಅವರು ನಾನು ಕ್ಷೇತ್ರದ ಯಾವುದೇ ಕೆಲಸ ಹೇಳಿದ್ರು ಅವರು ಎಲ್ಲ ರೀತಿಯ ಸಚಿವರ ಹತ್ರ ಆಗಲಿ ಮುಖ್ಯಮಂತ್ರಿಗಳ ಹತ್ರ ಆಗಲಿ ಉಪಮುಖ್ಯರ ಹತ್ರ ಆಗಲಿ ಎಲ್ಲರ ಹತ್ರ ಕರ್ಕೊಂಡೋಗಿ ಎಲ್ಲ ಕೆಲಸಗಳನ್ನು ಅವರು ಮಾಡಿಕೊಡ್ತಾ ಇದ್ದಾರೆ ಇವತ್ತು ನಾವಿಲ್ಲಿ ಸೋತ್ರರು ಕೂಡ ಮಂಜಣ್ಣನವರ ಬೆಂಬಲ ನೋಡಿ ತಮ್ಮೆಲ್ಲರ ಬೆಂಬಲ ನೋಡಿದ್ರೆ ಇವತ್ತು ನನಗೆ ಇಲ್ಲಿ ಶಾಸಕರಾಗಿದ್ದೀನಿ ಅಂತ ಹೇಳ್ಬಿಟ್ಟೆ ನನ್ನ ಖುಷಿ ಇದ್ದೀನಿ ಈಗ ಕೇಂದ್ರ ಸರ್ಕಾರದವರು ಅವರು ಏನೇನು ಮಾಡ್ತಾ ಇದ್ದಾರೆ ಏನೇನು ಆಶೀಶ ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತಿದೆ ಎಲ್ಲ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ ಯಾವುದೇ ಉದ್ಯೋಗ ಸೃಷ್ಟಿಯಾಗಿಲ್ಲ ಈಗಿನ ಅರವತ್ತೆರಡು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಕೇಂದ್ರ ಸರ್ಕಾರದಲ್ಲಿ ಅರವತ್ತೆರಡು ಲಕ್ಷದ ಖಾಲಿ ಉದ್ಯೋಗಗಳಿದೆ ರೈಲ್ವೆ ಒಂದರಲ್ಲಿ ಮಾತ್ರ ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಅವರು ಎಲ್ಲಿ ನೋಡಿದ್ರು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ ಹೆಚ್ಚು ಕಮ್ಮಿ ಅರವತ್ತೈದು ಲಕ್ಷದಿಂದ ಎಪ್ಪತ್ತು ಲಕ್ಷದವರೆಗೂ ಈಗ ಖಾಲಿ ಉದ್ಯೋಗಗಳನ್ನು ಯಾಕೆ ಭರ್ತಿ ಮಾಡ್ತೀವಿ ಅಂತಲ್ವ ತಾವೆಲ್ಲ ನೀವು ಯೋಚನೆ ಮಾಡಬೇಕು ಎಲೆಕ್ಷನ್ ಟೈಮಲ್ಲಿ ಬಂದು ಎಲ್ಲ ಆಶ್ವಾಸನೆ ಕೊಡ್ತಾರೆ ಹತ್ತು ವರ್ಷಗಳಿಂದ ಅಭಿವೃದ್ಧಿ ಕೆಲಸ ಮಾಡದೆ ಇರುವಂತದ್ದು ಈಗ ಈ ಐದು ವರ್ಷ ನಮ್ಮನ್ನು ಗೆಲ್ಲಿಸಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಹತ್ತು ವರ್ಷಗಳಿಂದ ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ತಾವೆಲ್ಲ ಗಮನಿಸಬೇಕು ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಮಾಡದೇ ಇರುವಂತ ಮಾಡದೇ ಇರುವಂತದ್ದು ಈ ಐದು ವರ್ಷದಲ್ಲಿ ಮಾಡ್ತಾರ ಮಾಡಕ್ಕಾಗುತ್ತಾ ತಾವೆಲ್ಲರೂ ನೀವೇ ಆಲೋಚನೆ ಮಾಡಬೇಕು ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ನಮ್ಮ ಆಂಧ್ರ ಪ್ರದೇಶದ ಗಡಬಾಗ ಗಡಭಾಗದಲ್ಲಿದೆ ನಮ್ಮ ಮುಳಬಾಗ್ಲಿ ಕ್ಷೇತ್ರ ತುಂಬಾ ಬಡವರಿದ್ದಾರೆ ಎಲ್ಲರಿಗೂ ನಿಮಗೆ ಗೊತ್ತಿದೆ ತೊಂಬತ್ತೈದು ಪರ್ಸೆಂಟ್ ತೊಂಬತ್ತಾರು ಪರ್ಸೆಂಟ್ ಬಡವರಿದ್ದಾರೆ ಮಿಕ್ಕಿಂತ ಮಧ್ಯಮ ವರ್ಗದವರು ನಮ್ಮ ಗ್ಯಾರಂಟಿ ಯೋಜನೆಗಳು ಐದು ಗ್ಯಾರಂಟಿ ಯೋಜನೆಗಳು ನಿಮಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ಈಗ ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ ಎಲ್ಲರ ಮನೆಗಳಿಗೂ ಗ್ಯಾರ ಗ್ಯಾರಂಟಿ ಯೋಜನೆಗಳು ಬಂದಿದೆ ಈ ಗ್ಯಾರಂಟಿ ಯೋಜನೆಗಳ ಜೊತೆಗೆ భారతీయ రాష్ట్రీయ కాంగ్రెస్ పక్ష ఐదు గ్యారెంటీ ఘోషణాయిట్ క్యారంట్రెస్ సర్కొ గ్యారెంటీ భారత రాష్ట్రీయ కాంగ్రెస్ పక్ష ద్యారంటే ముఖాంతర ಕಲಿಸ್ತೀವಿ ನೀವು ಬೂತ್ ಮಟ್ಟದ ಕಾರ್ಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ನಮ್ಮ ಗೌತಮ್ ಪರವಾಗಿ ಮತ ಹಾಕ ಹಾಕ್ಸಬೇಕಂತ ತಮ್ಮಲ್ಲಿ ವಿನಂತಕೊಳ್ತೇವೆ ಈ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿಗಳನ್ನು ಮಾಡಿ ಒಂದು ಲಕ್ಷ ಇನ್ನು ಹೆಚ್ಚಿಗೆ ಕೊಡ್ತಾರೆ ಭಾರತೀಯ ರಾಷ್ಟ್ರೀಯ ಕಕ್ಷ ಪಕ್ಷ ಪಕ್ಷದಿಂದ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಾರೆ ಎರಡನೇ ಬಂದು ರೈತರ ನ್ಯಾಯ ರೈತರ ನ್ಯಾಯ ಅಂದ್ರೆ ರೈತರಿಗೆ ಸಾಲವನ್ನ ಮನ್ನಾ ಮಾಡೋದು ನೀವು ಕೃಷಿ ಮೇಲೆ ಮಾಡಿರುವಂತಹ ಸಾಲವನ್ನ ಮನ್ನಾ ಮಾಡೋದು ಮೂರನೇ ಬಂದು ಶ್ರಮಿಕ ನ್ಯಾಯ ಶ್ರಮಿಕ ನ್ಯಾಯ ಅಂದ್ರೆ ಈಗ ನೀವು ಕೂಲಿ ಯುವಕರಿಗೆ ಈಗ ಉದ್ಯೋಗಗಳಿಗೆ ಡಿಗ್ರಿ ಮಾಡಿಕೊಂಡು ಮನೆಗಳಲ್ಲಿ ಇರ್ತಾರೆ ಅವರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳಂತೆ ಕೊಡಕ್ಕೆ ಯೋಜನೆಯನ್ನು ಲಾಸ್ಟ್ ಅದೇ ಇಷಾಧಾರಿ ನ್ಯಾಯ ಇಷಾದರೆ ಎಲ್ಲಾ ಕಮ್ಯುನಿಟಿ ಅವರು ಇರ್ತಾರೆ ಎಲ್ಲಾ ಕಮ್ಯುನಿಟಿ ಅವರಿಗೆ ಅನುಕೂಲವಾಗುವಂತೆ ಯೋಜನೆಯನ್ನ ರೂಪಿಸುವುದು ಈ ತರ ನಮ್ಮ ಭಾರತೀಯ ರಾಷ್ಟ್ರೀಯ ಕಕ್ಷ ಕೂಡ ಎಲ್ಲ ಯೋಜನೆಗಳನ್ನು ಮಾಡಿಕೊಂಡಿದ್ದಾರೆ ಅದರಿಂದ ದಯವಿಟ್ಟು ಭೂತ ಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತರು ಕರ್ತರು ಮನೆ ಮನೆಗೂ ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಗೌತಮ ಪರವಾಗಿ ಓಟಿಕೆಯಲ್ಲಿ ಗೆಲ್ಲಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಸಮಪೂರ್ತವಾಗಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ